Hi guys, welcome back to another vlog, Pritam vlogs. ಬರ್ರಿ, ನಾನು ಈಗ ಗಾಡಿ ಮೇಲೆ ಹೋಗ್ತಾ ಹೋಗ್ತಾ ಇವತ್ತು ಬ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂತಂದ್ರೆ ತುಂಬ ಅಂದ್ರೆ ತುಂಬ ಲೇಟ್ ಆಗಿಬಿಟ್ಟಿತ್ತು ಡ್ಯೂಟಿಗೆ ಹೋಗಾಕ. ಅದಕ್ಕೋಸ್ಕರ ನಾನು ಇವಾಗ ಡ್ಯೂಟಿಗೆ ಹೊಂಟೇನಿ. ನೆಕ್ಸ್ಟ್ ನಿಮಗಿನ್ನ ಹೋಗ್ಬಿಟ್ಟು ನಾನು ಅಲ್ಲಿ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೇನಂತೆ. ಯಾಕಪ್ಪ ಅಂತಂದ್ರೆ ಈಗ ಡ್ಯೂಟಿಗೆ ಹೋಗಾಕ ನನಗೆ ಫುಲ್ ಟೈಮ್ ಆಗಿಬಿಟ್ಟೈತಿ. ಅದಕ್ಕೋಸ್ಕರ ನಾನು ಈಗ ಹೊಂಟೀನಿ. ಬರ್ರಿ, ನಾನು ಅಲ್ಲಿ ಹೋಗ್ತಾ ಹೋಗ್ತಾ ನಾನು ಅಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಸಾಯಂಕಾಲ ಬಂದು ಬರೋ ಹೊತ್ನ್ಯಾಗ ನಿಮ್ಗೆ ಸಿಗ್ತೇನಂತ. ಅಲ್ಲಿವರೆಗೂ ನೀವು ಸ್ಟೇ ಟ್ಯೂನ್ಯಾಗಿರ್ರಿ. ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ಏನು ತಿಲ್ಲದಕ್ಕೆ ಇವತ್ತು ನನಗೆ ಹೋಗೋದು ಹಾಕೋದು ಬಂದೈತಿ. ಈಗ ಬಂದು ಡ್ಯೂಟಿಯಿಂದ ಬಂದೆ, ಆವಾಗಲೇ ಬಂದೆ ನಾಲ್ಕು ಗಂಟೆಗೆ ಬಂದು ಭಾಳ ತಾತು. ಅರ್ಬಿ ಎಲ್ಲ ಒಗೆದು ಹಾಕೀನಿ. ಈಗ ಮಳೆ ಬರೋಂಗಾಗೈತೆ, ಅದಕ್ಕೋಸ್ಕರ ಇವನ್ನ ತಗೊಂಡು ತಳಗೆ ಹಾಕಿಬಿಡ್ತೀನಿ. ಯಾಕಂದ್ರೆ ನಾಳೆ ಬೆಳಗ್ಗೆ ಡ್ಯೂಟಿಗೆ ಹೋಗೋ ಡ್ರೆಸ್. ಬರ್ರಿ, ಇನ್ನು
ಜೈ ಶ್ರೀರಾಮ್.
ತಳಗೋಗಿ ಸಿಗ್ತಾನಂತ ಬರ್ರಿ ನಿಮ್ಗೆ. ಹೊರಗಡೆ ಮಳೆ ಬರೋದಕ್ಕೆ ಅರ್ಬಿ ಒಗೆದಾಕಿ ಇಲ್ಲಿ ಹಾಕೇನಿ. ಅದು ಇಲ್ಲಿ ನಾಳೆ ಬೆಳಗ್ಗೆ ಅವು ಬೇಗ ಒಣಗ್ಬೇಕಂತೇಳಿದ ಜುಗಾಡ್ ಪ್ಯಾನ್ ಹಚ್ಚೇನಿ. ಎಷ್ಟು ಒಣಗ್ತಾವು ಬಿಡ್ತಾವು ಗೊತ್ತಿಲ್ಲ. ಬಟ್ಟೆ ಆರಿದ್ರನ ನಾಳೆ ಬೆಳಗ್ಗೆ ಹಾಕ್ಕೊಂಡು ಹೋಗಾಕ, ಇಲ್ಲ ಅಂತಂದ್ರೆ ಇಲ್ಲ. ಹೊರಗಡೆ ಒಗೆದು ಹಾಕಿದ್ದೆ ಮೇಲ್ಗಡೆ ಟೆರೆಸ್ ಮೇಲೆ, ಬಟ್ ಮಳೆ ಬರೋದಕ್ಕೆ ಮತ್ತೆ ಇಲ್ಲಿ ತಂದು ಹಾಕೇನಿ. ಅದಕ್ಕೋಸ್ಕರ ಅವು ಒಣಗುದಿಲ್ಲ ಅಂತೇಳಿ ಅಂದ ಇಲ್ಲಿ ಪ್ಯಾನ್ ಹಚ್ಚೇನಿ. ನೋಡೋಣ ಏನಾಕತ್ತೆ ಅಂತೇಳಿ.
Two thousand years later.
ನೋಡಿ, ನಿನ್ನೆ ನೈಟ್ ಅಂದರೆ ನಿನ್ನೆ ಸಾಯಂಕಾಲ ತೊಳೆದಾಕಿದ ಬಟ್ಟೆ ಇನ್ನೂ ಆರೇ ಇಲ್ಲ, ಅವು ಒಣಗಿಲ್ಲ, ಇನ್ನೂ ಹಸಿ ಇದ್ದಾವೆ. ಅದಕ್ಕೋಸ್ಕರ ಇವತ್ತು ನನಗೆ ಎಂಟು ಗಂಟೆ ನಾನು ಡ್ಯೂಟಿಗೆ ಹೋಗ್ಬೇಕಿತ್ತು. ಈಗ ನಾನು ಆಲ್ಮೋಸ್ಟ್ ಸೆಕೆಂಡ್ ಡ್ಯೂಟಿಗೆ ಹೋಗೋದಾಯ್ತು. ಅದಕ್ಕೆ ನೋಡಿ, ಇವ ಅರ್ಬಿ ಸಂಬಂಧಾಗಿ ನಾನು ಇವತ್ತು ಸೆಕೆಂಡ್ ಡ್ಯೂಟಿ ಹೋಗೋದು ಬಂತೆ. ಯಾಕಪ್ಪ ಅಂತಂದ್ರೆ ಹಸಿ ಬಟ್ಟೆ ಹಾಕೊಂಡು ಹೋಗಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ. ಮತ್ತು ಅದ್ರಾಗ ಇವತ್ತು ನೀ ಸೆಕೆಂಡ್ ಡ್ಯೂಟಿ ಬಾ ಅಂತೇಳಿ ನನಗೆ ಫೋನ್ ಮಾಡಿದ್ರು. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಏನೋ ಹೊರಗಡೆ ಹೋಗೋದಿದೆ ಅಂತೆ. ಅದಕ್ಕೋಸ್ಕರ ಅವರು ಇವತ್ತು ಡ್ಯೂಟಿ ಡೈರೆಕ್ಟ್ ಡ್ಯೂಟಿ ಮಾಡಿಕೊಂಡು ಅವ್ರು ನಾಳೆ ಸ್ವಲ್ಪ ಹೊರಗಡೆ ಹೋಗ್ತಾರೆ. ಅದಕ್ಕೋಸ್ಕರ ಅವ್ರು ಇವತ್ತು ಫಸ್ಟ್ ಡ್ಯೂಟಿ ಬಂದಾರ. ಅದಕ್ಕೋಸ್ಕರ ನನಗೆ ಇವತ್ತು ಸೆಕೆಂಡ್ ಡ್ಯೂಟಿ ಬರೋಕೆ ಹೇಳಿದ್ರು. ಹೆಂಗೂ ಒಳ್ಳೇದಾಯ್ತು ಬಿಡು, ಬಟ್ಟೆನೂ ಒಣಗಿರ್ಕಿಲ್ಲ ಇನ್ನು, ಅದಕ್ಕೋಸ್ಕರ ಒಳ್ಳೇದಾಯ್ತು ಅಂತಂದು ಸೆಕೆಂಡ್ ಡ್ಯೂಟಿಗೆ ಹೊಂಟೇನಿ. ನೋಡೋಣ ಏನೇನಾಗತ್ತೆ ಅಂತೇಳಿ. ಬರ್ರಿ. ಇವತ್ತು ಸ್ವಲ್ಪ ಬೆಂಗಳೂರಾಗ ಬಿಸಿಲು ಕಾಣಕತ್ತೈತಿ. ಬರ್ರಿ, ನಿಮ್ಗೆ ತೋರಿಸ್ತೇನೆ ವ್ಯೂ ಹೆಂಗೈತಿ ಇವತ್ತಿಂದ ಅಂತೇಳಿ. ಬರ್ರಿ, ಮೇಲೆ ಟೆರೆಸ್ ಮೇಲೆ ಹೋಗುತ್ತೆ.
ನೋಡ್ರಿ ಬೆಂಗಳೂರು ವೆದರ್ ಹೆಂಗೈತೆ ಅಂಥೇಳಿ. ಇವಾಗ ಮೂರ್ನಾಲ್ಕು ದಿನ ಆಗಿತ್ತು ಫುಲ್ ಅಂದ್ರೆ ಫುಲ್ ಬರೀ ಮಳೆ ಆಗುವಂಥ ಇದ್ರ ಕ್ಲೈಮೇಟ್ ಇಟ್ಕೊಂಡೇ ಇದನ್ನಿತ್ತು. ಇವತ್ತೊಂದು ಸ್ವಲ್ಪ ಬಿಸಿಲು ಬಂದೈತಿ, ನೋಡ್ತಿರ್ಬೋದು. ನಾನು ಫುಲ್ ಜೂಮ್ ಮಾಡಿ ತೋರ್ಸಕತ್ತೇನೆ ನಿಮಗೆಲ್ಲ. ಇಲ್ಲಿ ನೋಡ್ರಿ, ಹಾಗೆ ಮೂರ್ನಾಲ್ಕು ದಿನ ಆತು ಒಟ್ಟು ಬಿಸಿಲು ಅನ್ನೋದೇ ನೋಡಿಲ್ಲ. ಇವತ್ತಟ್ಟು ಏನೋ ಇದನ್ನು ಬಿಸಿಲು ತೆಗ್ದೈತಿ. ಅದು ಏನು ಜಾಸ್ತಿ ಹೊತ್ತು ಇದನ್ನಾಗಲಿಲ್ಲ. ನಾವು ಬಿಸಿಲೈತೆ ಅಂತೇಳಿ ತೊಗೊಂಬಂದು ಬಟ್ಟೆ ಮೇಲೆ ಹಾಕಕ್ಕೆ ಹೋಗೋದ್ರೊಳಗೆ ಮತ್ತು ಬಿಸಿಲು ಹೋಗೇ ಬಿಡ್ತು. ಅದಕ್ಕೋಸ್ಕರ ಅದನ್ನು ಮುಗಿಸಿ ಮತ್ತು ಕೆಳಗಡೆ ಬಂದ ಬಿಟ್ಟೆ.
ನೋಡಿ, ಈಗ ಮೇಲ್ಗಡೆ ನಿಮ್ಗೆ ವ್ಯೂ ತೋರಿಸ್ಕೊಂಡು ಬಂದೆ. ಬಂದೆ ಕುತ್ಕೊಂಡನಿ. ಯಾಕಪ್ಪ ಅಂತಂದ್ರೆ ಇವತ್ತು ಬೇಜಾರು ಆಗತ್ ಬಿಟ್ಟೈತಿ. ಯಾಕಪ್ಪ ಅಂತಂದ್ರೆ ಇವತ್ತಿಗೆ ಫೈವ್ ಡೇಸ್ ಆಯ್ತು ನನ್ನ ಹೆಂಡತಿ ಊರಿಗೆ
ಜೈ ಶ್ರೀರಾಮ್.
ಊರಿಗೆ ಹೋಗಿ. ಒಂದು ನಾವು ವಿಡಿಯೋ ಮಾಡೋ ಹೊತ್ನ್ಯಾಗ ಮೆಸೇಜ್ ಅವು ಇವು ಬರ್ತಾವೆ. ಅದೊಂದು ಯಾವತ್ತಿದ್ರು ನಮ್ಮದು ಜೈ ಶ್ರೀರಾಮ್ ಅಂತ ಇರುತ್ತೆ. ಇವತ್ತಿಗೆ ಐದು ದಿನ ಆತು ಹೆಂಡತಿ ಊರಿಗೆ ಹೋಗಿ. ಮನ್ಯಾಗ ಅವಳು ಇದ್ದಿದ್ರೆ ಸ್ವಲ್ಪ ಟೈಮ್ ಪಾಸ್, ಏನೋ ಒಂದು ಜಗಳ ಕಿತ್ತಾಡ್ಕೊಂಡು ಇರ್ತಿದ್ವಿ ನಾವು. ಆಕೆ ಒಬ್ಬಾಕಿಲ್ಲ. ಮನ್ಯಾಗ ಒಬ್ಬನೇ ಕುಂದ್ರಾಕ ಬೋರ್ ಹೊಡ್ಯಾಕತ್ತೈತಿ. ಎಷ್ಟಂತ ನೋಡೋದು ಫೋನ್ ಆದರೂ. ಕುಂತ್ರೆ ಫೋನ್ ಹಿಡ್ಕೊಂಡು ಕುಂದ್ರೋದು, ಇಲ್ಲ ಅಂದ್ರೆ ಬ್ಲಾಗ್ ಮಾಡೋದು. ಏನು ಅದೇ ಅದೆರಡು ಬಿಟ್ಟು ಬೇರೆ ಏನಿಲ್ಲ. ಮತ್ತು ಆಕೆ ಇದ್ದಿದ್ರೆ ಸ್ವಲ್ಪ ಆಕೆ ಒಬ್ಬಾಕಿ ಮತ್ತು ನಮ್ಮ ರಾಜವಲ್ಲಿ ಒಬ್ಬ ನನ್ನ ಮಗ ಒಬ್ಬ ಇದ್ದಿದ್ರೆ ಟೈಮ್ ಹೋಗಿದ್ದು ಗೊತ್ತಾಕ್ಕಿದ್ದಿಲ್ಲ. ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ನೋಡೋಣ. ಈಗ ಬೆಳಿಗ್ಗೆ ಡ್ಯೂಟಿಗೆ ಹೋಗಿದ್ರೆ ಅಲ್ಲಿ ಡ್ಯೂಟಿ ಮೇಲೆ ಸ್ವಲ್ಪ ಇದನ್ನ ಇರ್ತೈತಿ. ಈ ಕಡೆ ಧ್ಯಾಸ ಆಗೋದಿಲ್ಲ, ಯೋಚನೆ ಮಾಡೋಕೆ ಇದನ್ನ ಇರೋದಿಲ್ಲ. ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗಿಲ್ಲ, ಸುಮ್ಮನೆ ಎಷ್ಟೊತ್ತು ನೋಡೋದು ಫೋನ್ ಆದರೂ ನೋಡಿ ನೋಡಿ ನೋಡು ಅಂತಂದ್ರೆ. ಅದಕ್ಕೋಸ್ಕರ ಹಂಗೆ ಕುಂತೆ ಬರೀ ಅದು ಇದು ಯೋಚನೆಗಳೇ ಬರ್ತವೆ ತಲೆಗಳೇ. ಹಾಗೆ ಏನು ಮಾಡೋಕ್ಕಾಗಲ್ಲ.
ಏನೋ ಒಂದು ಹೇಳ್ತಾರಲ್ಲ, ನಮ್ಮಂತಕ್ಕಿದ್ದಾಗ, ನಮ್ಮ ಹತ್ತಿರ ಇದ್ದಾಗ ಅದು ಅದರ ಬೆಲೆ ನಮ್ಗೆ ಅರ್ಥ ಆಗೋದಿಲ್ಲ. ಸ್ವಲ್ಪ ದಿನ ದೂರ ಹೋದ ತಕ್ಷಣ, ಅಂದರೆ ದೂರ ಅಂತಂದರೆ ಇದನ್ನಾಗಿಲ್ಲ, ಊರಲ್ಲಿ ಜಾತ್ರೆ ಐತೆ, ಅದಕ್ಕೋಸ್ಕರ ಇವತ್ತಿಂದ ಒಂಬತ್ತು ದಿನಗಳ ಕಾಲ ಜಾತ್ರೆ ಸ್ಟಾರ್ಟ್ ಆಗೈತೆ ನಮ್ಮೂರಲ್ಲಿ. ಅದಕ್ಕೋಸ್ಕರ ಊರಿಗೆ ಹೋಗ್ಯಾಳ ಆಕಿ. ನಾನು ಹೋಗ್ಬೇಕಿತ್ತು, ಇಲ್ಲಿ ನನಗೆ ರಜೆ ಇಲ್ಲ, ಅದಕ್ಕೋಸ್ಕರ ನಾನು ಊರಿಗೆ ಹೋಗಿಲ್ಲ. ಇವತ್ತಿಂದ ಸ್ಟಾರ್ಟ್ ಅಲ್ಲಿ ಜಾತ್ರೆ. ಮೂರನೇ ತಾರೀಕು, ಮೂರರಿಂದ ಹನ್ನೊಂದನೇ ತಾರೀಕಿನವರೆಗೆ ಜಾತ್ರೆ ಐತಿ ನಮ್ಮೂರಲ್ಲಿ. ಗ್ರಾಮದೇವಿಯ ಒಂದು ಜಾತ್ರೆ ಐತಿ, ಅದಕ್ಕೋಸ್ಕರ ಊರಿಗೆ ಹೋಗ್ಯಾಳ ಆಕಿ. ನನಗೊಬ್ಬಗೆ ಈಗ ಬೋರ್ ಹೊಡ್ಯಾಕತ್ತೈತಿ. ನಾನು ಹೋಗ್ಬೇಕಿತ್ತು, ಬಟ್ ನನಗೆ ಇಲ್ಲಿ ರಜೆ ಸಿಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಹೋಗಿಲ್ಲ. ಹೋಗಿ ಏನೋ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಹೋಗ್ಬೋದು, ಬಟ್ ಇಲ್ಲಿ ಪ್ರಾಬ್ಲಮ್ಸ್ಗಳು ಭಾಳ ಇದಾವೆ. ಅದಕ್ಕೋಸ್ಕರ ನಾನು ಹೋಗಕ್ಕೆ ಮನಸ್ಸು ಮಾಡಿಲ್ಲ. ನೋಡೋಣ ಏನಾಗತ್ತೆ ಅಂತೇಳಿ. ಈಗ ಅಲ್ಲಿ ನೀರು ಕಾಯ್ತಾವು. ಈಗ ನಾವು ಜಳಕ ಮಾಡಿ ಬಡ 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 ಡ್ಯೂಟಿಗೆ ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ಈಗ ಟೈಮ್ ಬಂದು ಹನ್ನೊಂದುವರೆ ಆಗೈತಿ. ಹನ್ನೊಂದುವರೆ. ಇನ್ನು ಇದು ನಾನು ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಈಗ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಾಕತ್ತೀನಿ. ನೋಡಿರಿ ಹೆಂಗೆ ಅನ್ನಿಸ್ತಂತೆ. Please like, share and subscribe to my channel. ಹಾಗೆ ನನ್ನ ಹೆಂಡತಿಯ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿರಿ. ಇನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವಳ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ಪ್ಲೀಸ್ ಹೋಗಿ ಅವಳಿಗೂ ಕೂಡ ಸಪೋರ್ಟ್ ಮಾಡಿರಿ. ಅವಳು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತಂದರೆ ಊರಲ್ಲಿ ಹೋಗ್ಬಿಟ್ಟು ಕಂಟಿನ್ಯೂಸ್ ಆಗಿ ಮೂರು ದಿನ ಆಯಿತು ಅವಳು ಕೆಲಸ ಕೆಲಸ ಕೆಲಸ, ಇಡೀ ಮನೆಯೆಲ್ಲ ಒಬ್ಬಳೇ ಕ್ಲೀನ್ ಮಾಡ್ಕೊಳ್ಳೋದು, ಧೂಳ ಹೊಡ್ಕೊಳ್ಳೋದು, ಮತ್ತು ಬಣ್ಣ ಹಚ್ಚೋದು ಎಲ್ಲ ಮಾಡಕತ್ತಾಳ. ಇನ್ನೂ ಇವತ್ತು ಮುಗ್ದಿಲ್ಲ. ಅದಕ್ಕೋಸ್ಕರ ಈಗ ಜಸ್ಟ್ ಫೋನ್ ಮಾಡಿದ್ದೆ ಅವಳಿಗೆ. ಫೋನ್ ಮಾಡಿ ಕೇಳಿಕೊಂಡೆ, ಇನ್ನೂ ಮುಗ್ದಿಲ್ಲ, ಇನ್ನೂ ಅರ್ಧ ಕೆಲಸ ಐತಿ ಅಂತಂದು. ಅದಕ್ಕೆ ಬೇಗ ಬೇಗ ಮುಗಿಸ್ಕೊ, ಇವತ್ತು ಜಾತ್ರೆ ಬೇರೆ ಅಂತಂದೆ. ಸರಿ ಅಂತ ಹೇಳ, ನೋಡೋಣ ಏನಾಗುತ್ತೆ. ಬರ್ರಿ, ಇದೇ ಥರ ನಮ್ಗೆ ಸಪೋರ್ಟ್ ಮಾಡಿರಿ. ಅವಳು ವಿಡಿಯೋ ಹಾಕ್ಬೇಕಂತಂದ್ರೆ ವಿಡಿಯೋ ಮಾಡಿ ಎಲ್ಲ ಇದನ್ನು ಮಾಡಿ ಇಟ್ಕೊಂಡಾಳ. ಅಪ್ಲೋಡ್ ಮಾಡೋಕ್ಕಂತಂದ್ರೆ ಜಿಯೋದೊಂದು ತುಂಬ ಅಂದ್ರೆ ತುಂಬ ಇಶ್ಯೂ ಬರಕತ್ತೈತಿ. ನೆಟ್ವರ್ಕ್ ಬರ್ತಾಯಿಲ್ಲ, ನೆಟ್ವರ್ಕ್ ಬಂದರೆ ನೆಟ್ ಬರ್ತಾಯಿಲ್ಲ, ಸಹವಾಸ ಅಲ್ಲ ಇದರದಂತೂ. ಅದಕ್ಕೋಸ್ಕರ ನಾವಂತೂ ಏರ್ಟೆಲ್ಗಾರ ಇಲ್ಲಾಂದರೆ ಬಿ ಎಸ್ ಎನ್ ಎಲ್ಗಾರ ಪೋರ್ಟ್ ಆಗಿಬಿಡ್ಬೇಕಂತ ಐತಿ. ಈಗ ನೋಡೋಣ ಏನಾಕೈತಿ. ಬರ್ರಿ, ಹಂಗೆ ಕಂಟಿನ್ಯೂ ಆಗಿರಿ. ಬಡ ಬಡ ಜಳಕ ಮಾಡ್ತಾನಂತೆ, ಜಳಕ ಮಾಡಿ ನಿಮಗೆ ಸಿಗ್ತೇನಂತ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ.